ಈ ಬ್ಯಾರಿ ಸಮುದಾಯ ಅಥವಾ ಒಂದು ಬ್ಯಾರಿ ಅನ್ನೋ ಹಿನ್ನೆಲೆ ಇದು ಬಂದಿದ್ದು ಹೇಗೆ?
ನಮ್ಮ ಸಮುದಾಯದವರು ಮ್ಯಾಕ್ಸಿಮಮ್ ಎಲ್ಲರೂ ಈ ವ್ಯಾಪಾರ ಅವಲಂಬಿತರು. ಸೊ ನಮ್ಮ ರಕ್ತದಲ್ಲೂ ವ್ಯಾಪಾರನೇ ಇರೋದು. ಸೊ ಇದಕ್ಕೋಸ್ಕರ ಆ ಬ್ಯಾರಿ ಅಂತ ಬಂದಿದೆ.
ಬ್ಯಾರಿ ಕೂಟವನ್ನ ಬೆಂಗಳೂರಲ್ಲಿ ಮಾಡುವಂತ ಉದ್ದೇಶ ಏನು?
ಶಿಕ್ಷಣಕ್ಕಾಗಲಿ ಉದ್ಯೋಗಕ್ಕಾಗಲಿ ಬಂದಂಥ ಜನರು ಇಲ್ಲಿ ಕೆಲಸ ಮಾಡ್ತಾ ಸುಮಾರು 30 ವರ್ಷದಿಂದ ಇದ್ದಾರೆ. ಅವರನ್ನೆಲ್ಲ ಒಂದು ಆರ್ಗನೈಸ್ ಮಾಡಿ ಅವರಿಗೆ ನಿಮ್ಮ ಪರವಾಗಿ ನಾವು ಇದ್ದೀವಿ ಅನ್ನೋ ಒಂದು ಸಂದೇಶ ಕೊಡಬೇಕಾಗ್ತದೆ.
ಈ ಸ್ಕಾಲರ್ಶಿಪ್ ಬಗ್ಗೆ ನೀವು ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡೋದಾದ್ರೆ?
ಸೀರಿಯಸ್ ಆಗಿ ಯಾವುದಾದ್ರೂ ಒಂದು ಪೇಯ್ಡ್ ಕೋರ್ಸ್ ತಗೊಂಡು ಕಲಿತಾ ಇದ್ದಾರೆ, ಅಂಥವರನ್ನು ಸೆಲೆಕ್ಟ್ ಮಾಡಿ ಅವರಿಗೆ ಸ್ಕಾಲರ್ಶಿಪ್ ಕೊಡುವಂಥ ಒಂದು ಯೋಜನೆ ಹಾಕೊಂಡಿದ್ದೀವಿ.
ದಕ್ಷಿಣ ಕನ್ನಡದಿಂದ ಈ ಕಡೆ ಬಂದಾಗ ಅವ್ರು ಸಾಮಾನ್ಯವಾಗಿ ಎದುರಿಸುವಂತ ಸಮಸ್ಯೆಗಳು ಯಾವ ರೀತಿ ಇರುತ್ತೆ?
ಪೊಲೀಸ್ ಸ್ಟೇಷನ್ಗೆ ಹೋಗ್ತೀವಿ, ಅಲ್ಲಿ ಅವ್ರ ಜೊತೆ ಮಾತಾಡ್ತೀವಿ, ಏನು ಸಮಸ್ಯೆ ಇದೆ ಬಗೆಹರಿಸಿ. ಈ ನೆಕ್ಸ್ಟ್ ಅವನು ವಿದ್ಯೆ ಏನು ವ್ಯಾಪಾರ ಮಾಡ್ತಿದ್ದಾನೆ, ಅವನಿಗೆ ಮುಂದೆ ಯಾವುದೇ ರೀತಿಯ ತೊಂದರೆ ಆಗದ ರೀತಿಯಲ್ಲಿ ಸಮಸ್ಯೆನ ಬಗೆಹರಿಸುವಂಥ ಉದ್ದೇಶನ ಇಟ್ಕೊಂಡು ಮಾಡಿದ್ದೀವಿ.
ಮುಸ್ಲಿಂ ಸಮುದಾಯ ಅಂತ ಬಂದಾಗ ನೀವು ಸಹ ಗಮನಿಸಿರ್ಬೋದು, ಹಲವಾರು ರೀತಿಯಲ್ಲಿ ಸಮಸ್ಯೆಗಳನ್ನ ಎದುರಿಸ್ತಿರ್ತಾರೆ. ಅವರಿಗೆಲ್ಲ ನೀವು ಯಾವ ರೀತಿ ಆದರೂ ಸಹಾಯ ಮಾಡೋದ್ರ ಬಗ್ಗೆ ಅದ್ರ ಬಗ್ಗೆ ಏನಾದರೂ ಪ್ಲಾನ್ಸ್ ಇದೆಯಾ, ಅಥವಾ ಅದು ಬ್ಯಾರಿಗಳಿಗೋಸ್ಕರ ಮಾತ್ರ ಅಂತ ಸೀಮಿತ?
ನಾವು ಸಮಾಜ ಸೇವೆ ಅಂತ ಹೇಳುವಾಗ ಮನುಷ್ಯತ್ವದ ಒಂದು ಇನ್ನೊಂದು ರೂಪನೇ ಸಮಾಜ ಸೇವೆ. ಸೊ ಅದು ನಾವು ಮಾಡೋಕ್ಕೆ ಎಲ್ಲ ಮಟ್ಟದಲ್ಲೂ ರೆಡಿ ಇದ್ದೇವೆ ಮೇಡಮ್.
ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಶಿವಂ ಪವಿತ್ರ. ಕರಾವಳಿ ಭಾಗದಿಂದ ಉದ್ಯೋಗ, ವ್ಯಾಪಾರ, ಶಿಕ್ಷಣ ಸೇರಿದಂತೆ ಹಲವು ಕಾರಣಕ್ಕಾಗಿ ಬೆಂಗಳೂರಲ್ಲಿ ಬಂದು ಒಂದಿಷ್ಟು ಜನ ನೆಲೆಸಿದ್ದಾರೆ. ಬ್ಯಾರಿ ಸಮುದಾಯದ ಎಲ್ಲರನ್ನೂ ಸಹ ಒಂದೇ ವೇದಿಕೆಯಡಿ ಒಟ್ಟುಗೂಡಿಸುವಂತಹ ಉದ್ದೇಶದಿಂದ ಕಳೆದ ಹಲವು ವರ್ಷಗಳ ಪ್ರಯತ್ನದ ಭಾಗವಾಗಿ ಬ್ಯಾರಿ ಸೆಂಟ್ರಲ್ ಕಮಿಟಿ ಅನ್ನೋ ಸಂಸ್ಥೆಯನ್ನ ಯುವಕರೇ ಹುಟ್ಟುಹಾಕಿದ್ದು ಸಮುದಾಯದ ನೋವು ನಲಿವುಗಳಿಗೆ ಸ್ಪಂದಿಸ್ತಾ ಇದೆ. ಬೆಂಗಳೂರಿನಲ್ಲಿ ನೆಲೆಸಿರುವಂತಹ ಎಲ್ಲಾ ಬ್ಯಾರಿ ಸಮುದಾಯದ ಜನರನ್ನ ಒಂದುಗೂಡಿಸಿ ಪ್ರತಿ ವರ್ಷ ಬ್ಯಾರಿ ಕೂಟವನ್ನ ಯಶಸ್ವಿಯಾಗಿ ಆಯೋಜಿಸ್ತಾ ಇದೆ. 2026ರ ಬ್ಯಾರಿ ಕೂಟವನ್ನ 2026ರ ಫೆಬ್ರವರಿ 1ರಂದು ಭಾನುವಾರದಂದು ಬೆಂಗಳೂರಿನ ಅರಮನೆ ಮೈದಾನದ ಗೇಟ್ ನಂಬರ್ 8ರಲ್ಲಿರುವ ಶೃಂಗಾರ್ ಪ್ಯಾಲೇಸ್ನಲ್ಲಿ ನಡೆಸೋಕೆ ಉದ್ದೇಶಿಸಲಾಗಿದೆ. ಈ ಬ್ಯಾರಿ ಕೂಟದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮಗೆ ತಿಳಿಸೋಕೆ ಬ್ಯಾರಿ ಕೂಟದ ಅಧ್ಯಕ್ಷರಾಗಿರುವಂತಹ ಶಬೀರ್ ಬ್ರಿಗೇಡ್ ಅವರು ನಮ್ಮ ಜೊತೆ ಇದ್ದಾರೆ. ಹಾಗೇನೆ ಕಾನೂನು ಸಲಹೆಗಾರರಾಗಿರುವಂತಹ ಕಲಂದರ್ ಕೊಯ್ಲು ಅವರು ಸಹ ಇದ್ದಾರೆ. ಸರ್, ಇಬ್ಬರಿಗೂ ಸಹ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಸಬೀರ್ ಸರ್, ಮೊದಲನೇದಾಗಿ ನಾವೀಗ ಅಧ್ಯಕ್ಷರಿಂದಲೇ ಶುರು ಮಾಡಿಬಿಡೋಣ ಕಾರ್ಯಕ್ರಮವನ್ನು. ಈ ಬ್ಯಾರಿ ಸಮುದಾಯ ಅಥವಾ ಒಂದು ಬ್ಯಾರಿ ಅನ್ನೋ ಹಿನ್ನೆಲೆ ಇದು ಬಂದಿದ್ದು ಹೇಗೆ, ಇದ್ರ ಬಗ್ಗೆ ಒಂದಿಷ್ಟು ನಮ್ಮ ಜನರಿಗೆ ತಿಳಿಸ್ಕೊಡ್ಲಿಕ್ಕಾಗ್ಬೋದಾ?
ಮೇಡಮ್, ಬ್ಯಾರಿ ಅಂತ ಹೇಳಿದರೆ ಇದೊಂದು ಕರಾವಳಿ ಪ್ರದೇಶದ ಜನರಿಗೆ ಬ್ಯಾರಿ ಅಂತ ಹೇಳ್ತೀವಿ.
ಬರೀ ಕರಾವಳಿ ಪ್ರದೇಶದ ಜನರಿಗೆ ಮಾತ್ರ?
ಅಂದರೆ ಈ ದಕ್ಷಿಣ ಕನ್ನಡ, ಸ್ಪೆಷಲಾಗಿ ದಕ್ಷಿಣ ಕನ್ನಡದಲ್ಲಿ ಈ ಮುಸಲ್ಮಾನರು ಒಂದು ಭಾಷೆ ಮಾತಾಡ್ತೀವಿ ನಾವು, ಬ್ಯಾರಿ ಭಾಷೆ ಅಂತ ಹೇಳ್ತೀವಿ.
ಹಾಂ. ಹ್ಮ್ ಹ್ಮ್
ಈ ಬ್ಯಾರಿ ಅಂತ ಹೇಳಿದರೆ ಇದರ ಅರ್ಥ ಬಂದುಬಿಟ್ಟು ಬೇರೆ ಅಂತ, ಅದೊಂದು ಬಿಸ್ನೆಸ್ ಅಂತ ಹೇಳ್ತೀವಿ ನಮ್ಮ ಲೋಕಲ್ ಲ್ಯಾಂಗ್ವೇಜಲ್ಲಿ.
ಹ್ಮ್
ಇದು ಏನಕ್ಕೆ ನಮಗೆ ಬ್ಯಾರಿ ಅಂತ ಬಂದಿದೆ ಅಂತ ಹೇಳಿದರೆ, ಈ ನಮ್ಮ ಸಮುದಾಯದವರು ಮ್ಯಾಕ್ಸಿಮಮ್ ಎಲ್ಲರೂ ಈ ವ್ಯಾಪಾರ ಅವಲಂಬಿತರು.
ಹ್ಮ್
ಸೊ ನಮ್ಮ ರಕ್ತದಲ್ಲೂ ವ್ಯಾಪಾರನೇ ಇರೋದು. ನಾವು ವ್ಯಾಪಾರಸ್ಥರು, ನಾವು ವ್ಯಾಪಾರದಲ್ಲಿರೋದು. ನಾವು ವ್ಯಾಪಾರ ಅಂತ ಹೇಳಿದ್ರೆ ನಮಗೆ ತುಂಬ ಫಾಸ್ಟಾಗಿ ಅಟ್ಯಾಚ್ ಆಗುವಂಥದ್ದೊಂದು. ಸೊ ಇದಕ್ಕೋಸ್ಕರ ಆ ಬ್ಯಾರಿ ಅಂತ ಬಂದಿದೆ.
ಹ್ಮ್ ಅಲ್ಲ, ಅದು ಬಿಟ್ಟು ಈಗ ಉಳಿದಂಥ ಭಾಗದಲ್ಲಿ, ಅಂದ್ರೆ ಈಗ ದಕ್ಷಿಣ ಕನ್ನಡ ಬಿಟ್ಟು ಉಳಿದ ಭಾಗದಲ್ಲಿರುವಂಥ ಮುಸ್ಲಿಂ ಸಮುದಾಯದವರಿಗೆ?
ಇಲ್ಲ, ಬ್ಯಾರಿ ಈ ಲ್ಯಾಂಗ್ವೇಜ್ ಮಾತಾಡೋರು ಆಲ್ಮೋಸ್ಟ್ ನಿಮಗೆ ಚಿಕ್ಕಮಂಗ್ಳೂರು ತನಕ ಇದ್ದಾರೆ.
ಹಾಂ.
ಇಲ್ಲಿ ಈ ಕಡೆ ನೋಡಿದರೆ ಮಡಿಕೇರಿ ತನಕನೂ ಇದ್ದಾರೆ.
ಹ್ಞೂ
ಶಿವಮೊಗ್ಗದಲ್ಲೂ ಒಂದು ಸ್ವಲ್ಪ ಬ್ಯಾರಿ ಇದ್ದಾರೆ. ಇದೆಲ್ಲ ಸ್ಪ್ರೆಡ್ ಆಗಿದೆ ಇವಾಗ.
ಹ್ಞೂ ಓಕೆ, ಹಾಂ.
ನಮ್ಮ ಸಮುದಾಯದ್ದು ಈ ಒಂದು ಬ್ಯಾರಿ ಸ್ವಲ್ಪ ಸ್ಪ್ರೆಡ್ ಆಗಿದೆ ಇವಾಗ.
ಹ್ಞೂ
ಆಲ್ಮೋಸ್ಟ್ ಕರ್ನಾಟಕ ಸ್ಪ್ರೆಡ್ ಆಗ್ತಾ ಇದೆ ಇವಾಗ.
ಹ್ಞೂ
ಬೆಂಗಳೂರಲ್ಲಿ 1 ಲಕ್ಷ ಜನ ಇದ್ದಾರೆ.
ಬೆಂಗಳೂರಲ್ಲಿ ಬ್ಯಾರಿಗಳು.
ಹೌದು, ಆಲ್ಮೋಸ್ಟ್ ಅವ್ರ ಬ್ಯಾರಿಗಳು 1 ಲಕ್ಷ ಜನ ಇದ್ದಾರೆ.
ಓಕೆ, ಈಗ ನೀವು ನಮ್ಮ ವೀಕ್ಷಕರಿಗೆ ನಿಮ್ಮ ಬ್ಯಾರಿ ಭಾಷೆಯಲ್ಲಿ ಎಲ್ರಿಗೂ ನಮಸ್ಕಾರ ಅಂತ ಹೇಳೋದಿದ್ರೆ?
ಹೌದು. ಬ್ಯಾರಿ ಭಾಷೆಯಲ್ಲಿ ಎಲ್ಲರೂ ನಾವು ಕಾಮನ್ ಆಗಿ ಅಸ್ಸಲಾಮು ಅಲೈಕು ಅಂತಲೇ ಹೇಳಬೇಕು.
ಹಾಗೆ ಹೇಳೋದು.
ಹೌದು
ಓಕೆ, ಹಾಗಿದ್ರೆ ಸರಿ, ಹಾಗಿದ್ರೆ ಎಲ್ಲರೂ ಸಹ ಬ್ಯಾರಿ ಕೂಟಕ್ಕೆ ಬನ್ನಿ ಅಂತ ಹೇಳೋದಾದ್ರೆ, ನಂಗೆ ಆ್ಯಕ್ಚುಲಿ ಬ್ಯಾರಿ ಭಾಷೆಯಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಉಂಟು ಅದಕ್ಕೆ.
ಹೌದು. ಬ್ಯಾರಿಗಳಿಗೆ ಒಂದು ಆಹ್ವಾನ ಮಾಡೋದಾದರೆ ಸ್ಪೆಷಲಾಗಿ ನಿಂಗೆಲ್ಲರೂ ಬ್ಯಾರಿ ಕೂಟದಕ್ಕೆ ಬರು, ಈ ಬ್ಯಾರಿ ಕೂಟದ ಚಂದ ಹಾಕುವ ಹೇಳ್ಬೋದು.
ಹಾಂ ಹಾಂ. ಸ್ವಲ್ಪ ಮಲಯಾಳಂ ಮಿಕ್ಸ್ ಉಂಟಾ ಅಂತ?
ಇಲ್ಲ, ಅಂದರೆ ನಾವು ಒಂದು ಸ್ವಲ್ಪ ಮಲಯಾಳವೂ ಇದೆ, ಸ್ವಲ್ಪ ತಮಿಳು ಮಿಕ್ಸ್ ಆಗುತ್ತೆ. ಬಟ್ ಹೌದು, ಒಂದು ಸ್ವಲ್ಪ ಲಿಟಲ್ ಬಿಟ್ ಮಿಕ್ಸ್ ಹಾಕಿ ಒಂದು ಲ್ಯಾಂಗ್ವೇಜ್ ಆಗಿದೆ.
ಓ, ಎರಡು ಮಿಕ್ಸ್ ಆಗುತ್ತೆ. ಓಕೆ. ಹ್ಞೂ ಓಕೆ, ಈ ಬೆಂಗಳೂರಲ್ಲಿ ಬ್ಯಾರಿ ಸೆಂಟ್ರಲ್ ಕಮಿಟಿ ಮಾಡೋ ಉದ್ದೇಶ ಏನು ಸರ್?
ಬ್ಯಾರಿ ಸೆಂಟ್ರಲ್ ಕಮಿಟಿ ಬೆಂಗಳೂರಲ್ಲಿ ನಾವು ಮಾಡಿದ ಉದ್ದೇಶ ಅಂತ ಹೇಳಿದರೆ ಮೇಡಮ್, ಇಲ್ಲಿ ಬೆಂಗಳೂರಲ್ಲಿ ತಳಮಟ್ಟದಲ್ಲಿ ಏನು ವ್ಯಾಪಾರ ಮಾಡ್ತಾ ಇದ್ದಾರೆ ನೋಡಿ, ಅವರಿಗೆ ಆಗುವಂಥ, ಅವರಿಗೆ ಅವರು ಪಡುವಂಥ ಕಷ್ಟ ಅಂದರೆ, ಇವಾಗ ಒಬ್ಬ ಸಮುದಾಯದೊಬ್ಬ ಹುಡುಗ ಅರ್ಧಕ್ಕೆ ಅವನ ಶಿಕ್ಷಣವನ್ನು ಮೊಟಕುಗೊಳಿಸಿ ಬೆಂಗಳೂರಿಗೆ ಬರ್ತಾನೆ.
ಹ್ಞೂ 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 ಹ್ಞೂ
ಈ ಬೆಂಗಳೂರಿಗೆ ಬಂದಾಗ ಅವನ ಕೈಯಲ್ಲಿ ಏನೋ ಒಂದು ಸ್ವಲ್ಪ ಹಣ ಕಷ್ಟಪಟ್ಟು ತಗೊಂಡು ಬಂದಂಥ ಹಣದಿಂದ ಅವನೊಂದು ವ್ಯಾಪಾರಕ್ಕೆ ಇಳಿತಾನೆ. ಸೊ ವ್ಯಾಪಾರಕ್ಕೆ ಇಳಿದಾಗ ಅವನು ಎದುರಿಸಿದಂಥ ಒಂದು ಕೆಲವೊಂದು ಸಮಸ್ಯೆ ಏನಂತ ಹೇಳಿದರೆ, ಒಂದು ಸಣ್ಣ ಪುಟ್ಟ ಏನೋ ಒಂದು ಲ್ಯಾಂಗ್ವೇಜ್ ಅಲ್ಲಿ ಇರ್ಬೋದು, ಇಲ್ಲಾಂದರೆ ಸ್ಥಳೀಯರಿಂದ ಏನೋ ಒಂದು ಸಮಸ್ಯೆ, ವ್ಯಾಪಾರ ಮಾಡುವಾಗ ಅವರು ಕೊಡುವಂಥ ಒಂದು ಸಣ್ಣ ಪುಟ್ಟ ಸಮಸ್ಯೆಯಿಂದ ಇದಕ್ಕೆ ಒಂದು ಕಾನೂನಾತ್ಮಕ ಅವರಿಗೆ ಆ ಒಂದು ಸಮಸ್ಯೆಯನ್ನು ಬಗೆಹರಿಸಲು ಅವರಿಗೆ ಯಾರೂ ಇರದ ಕಾರಣ ಈ ಒಂದು ಸಂಘಟನೆ ನಾವು ಮಾಡಬೇಕಾಯಿತು.
ಹ್ಞೂ
ಬ್ಯಾರಿ ಸೆಂಟ್ರಲ್ ಕಮಿಟಿ ಅಂತ ಮಾಡಬೇಕಾಯಿತು. ಬ್ಯಾರಿ ಸೆಂಟ್ರಲ್ ಕಮಿಟಿ ಮಾಡಿದ ನಂತರ ನಾವು ಕೆಲವು ಸಮಸ್ಯೆಗಳನ್ನು ಬಗೆಹರಿಸಿದ್ದೇವೆ.
ಹ್ಞೂ
ಇಂಥ ಕೆಲವು ಸಮಸ್ಯೆಗಳನ್ನು ನಾವು ಬಗೆಹರಿಸ್ತಾ ಇದ್ದೇವೆ, ಬಗೆಹರಿಸಿದ್ದೇವೆ ಕೂಡ. ಮತ್ತೆ ಒಂದು ನಮ್ಮ ಸಂಘಟನೆಯ ಇನ್ನೊಂದು ಬಹು ಮುಖ್ಯ ಕೆಲಸ ಏನಾಗುತ್ತಾ ಇದೆ ಅಂತ ಹೇಳಿದರೆ, ಇಲ್ಲಿ ನಮ್ಮ ಕರಾವಳಿಯಿಂದ ಬೆಂಗಳೂರಲ್ಲಿ ಬಂದು ನೆಲೆಸ್ತಾ ಇರುವ ವ್ಯಾಪಾರದಲ್ಲಿರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಉದ್ಯೋಗದಲ್ಲಿರುವವರು, ಅವರಿಗೆ ಏನಾದರೂ ಮೆಡಿಕಲ್ ಎಮರ್ಜೆನ್ಸಿ ಇರುವಾಗ ಅವರಿಗೆ ಯಾವುದೇ ಒಂದು ತುರ್ತು ಪರಿಸ್ಥಿತಿಯಲ್ಲಿ ನಮ್ಮ ಸಂಘಟನೆ ಅವರ ಜೊತೆ ಇರುತ್ತೆ. ಹೋಗ್ಬಿಟ್ಟು ಅವರಿಗೆ ನಮ್ಮ ಸಂಘಟನೆಯಿಂದ ಆಗುವಂಥ ಎಲ್ಲ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ ಕೊಡುವಂಥದ್ದು ನಾವು ಮಾಡ್ತೇವೆ.
ಹ್ಞೂ ಹ್ಞೂ ಇದೇ ಉದ್ದೇಶ ನಿಮ್ಮದು ಮೂಲದು.
ಇದೇ ಉದ್ದೇಶ ನಮ್ಮದು.
ಓಕೆ.
ಮತ್ತು ಇನ್ನೊಂದು ಸ್ಪೆಷಲಾಗಿ ಇವಾಗ ಮುಂಚೆ ಏನಾಗ್ತಾಯಿತ್ತು, ಒಂದು ಕೆಲವು ದಶಕಗಳ ಹಿಂದೆ ನಮ್ಮ ಸಮುದಾಯದವರು ಯಾರೇ ಒಬ್ಬರು ಅರ್ಧಕ್ಕೆ ಶಿಕ್ಷಣ ಕ್ಲೋಸ್ ಮಾಡಿ ಎಲ್ಲ ಶಿಕ್ಷಣ ಮುಗಿಸಿದ ನಂತರನು ಈ ಅರಬ್ ರಾಷ್ಟ್ರ ಗಲ್ಫ್ಗೆ ಪ್ರಾಮುಖ್ಯತೆ ಕೊಡ್ತಾಯಿದ್ರು.
ಹ್ಞೂ
ಫಸ್ಟ್ ಪ್ರಿಫರೆನ್ಸ್ ಗಲ್ಫ್ಗೆ, ಸೌದಿ, ದುಬೈ ಅಂತ ಒಂದು ರಾಷ್ಟ್ರಕ್ಕೆ ನಾವು ಫಸ್ಟ್ ಪ್ರಿಫರ್ ಕೊಡ್ತಾಯಿದ್ವಿ.
ಹ್ಮ್ ಹೌದು.
ಇವಾಗ ಹಾಗೆ ಅಲ್ಲ, ಇವಾಗ ಫಸ್ಟ್ ನಾವು ಬ್ಯಾಂಗ್ಳೂರಿಗೆ ಬರೋದು ನೋಡ್ತೀವಿ.
ಹ್ಮ್
ಊರಲ್ಲಿ ನಮ್ಮ ಎಜುಕೇಷನ್ ಏನಾದರೂ ಸ್ಟಾಪ್ ಆಯಿತು ಅಂತ ಹೇಳಿದರೆ ನೆಕ್ಸ್ಟ್ ನಾವು ಥಿಂಕ್ ಮಾಡೋದೇ ಬೆಂಗಳೂರನ್ನ.
ಹ್ಮ್
ಬೆಂಗಳೂರಿಗೆ ಹೋಗೋಣ, ಬೆಂಗಳೂರು ನಮಗೆ ಕೈ ಹಿಡಿಯುತ್ತೆ. ಒಂದು ಸ್ಪೆಷಲಿ thanks ನಮ್ಮ ಬೆಂಗಳೂರಿಗೆ ಹೇಳ್ಬೇಕಂದ್ರೆ, ಯಾರು ಊರಿಂದ ಬೆಂಗಳೂರಿಗೆ ಬಂದು ಸ್ಟ್ರಗಲ್ ಮಾಡ್ತಾರೋ ಅವ್ರಿಗೆಲ್ಲರೂ ಬೆಂಗಳೂರು ಕೈ ಹಿಡಿದಿದೆ, ಒಂದು ಜೀವನ ಕೊಟ್ಟಿದೆ.
ಹೌದು.
ಅದಕ್ಕೋಸ್ಕರ ನಾವು ಈ ಒಂದು ಬ್ಯಾರಿ ಕೂಟ ಅಂತಲೂ ನಾವು ಬೆಂಗಳೂರಲ್ಲಿ ಕೇಂದ್ರ ರಾಜಧಾನಿಯಲ್ಲಿ ಮಾಡಲು ತೀರ್ಮಾನಿಸ್ತಾ ಇದ್ದೀವಿ.
ಕಲಂದರ್ ಸರ್, ಬ್ಯಾರಿ ಕೂಟವನ್ನು ಬೆಂಗಳೂರಲ್ಲಿ ಮಾಡುವಂಥ ಉದ್ದೇಶ ಏನು? ಬೇರೆ ಬೇರೆ ಜಿಲ್ಲೆಗಳನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಬೋದಿತ್ತು.
ಆ್ಯಕ್ಚುಲಿ ನಮ್ಮ ಈ ಬ್ಯಾರಿ ಸೆಂಟ್ರಲ್ ಕಮಿಟಿ ಅಂತ ಆರ್ಗನೈಸ್ ಮಾಡಿರೋದೇ ಬೆಂಗಳೂರಿನಲ್ಲಿ.
ಹ್ಮ್
ಇದರ ಮೂಲ ಉದ್ದೇಶ ಕರಾವಳಿ ಮತ್ತು ಮಲೆನಾಡು ಪ್ರದೇಶದ ಈ ಅಧ್ಯಕ್ಷರು ಏನು ಹೇಳಿದರು, ಈ ಬೇರೆ ಬೇರೆ ಜಾಗದಿಂದ ಬಂದಂಥ ಬ್ಯಾರಿ ಸಮುದಾಯದ ಯುವಕರು ಮತ್ತು ಶಿಕ್ಷಣಕ್ಕಾಗಲಿ ಉದ್ಯೋಗಕ್ಕಾಗಲಿ ಬಂದಂಥ ಜನರು ಇಲ್ಲಿ ಕೆಲಸ ಮಾಡ್ತಾ ಸುಮಾರು 30 ವರ್ಷದಿಂದ ಇದ್ದಾರೆ.
ಹ್ಮ್
ಅವ್ರನ್ನೆಲ್ಲ ಒಂದು ಆರ್ಗನೈಸ್ ಮಾಡಿ ಅವರಿಗೆ ನಿಮ್ಮ ಪರವಾಗಿ ನಾವು ಇದ್ದೀವಿ ಅನ್ನೋ ಒಂದು ಸಂದೇಶ ಕೊಡಬೇಕಾಗಿತ್ತು.
ಹ್ಮ್
ಮುಂಚೆ ಅವ್ರ ಪರವಾಗಿ ಯಾರು ಮಾತಾಡೋರು ಯಾರೂ ಇರಲಿಲ್ಲ. ಈಗ ನೀವು ಬೇರೆ ಬೇರೆ ಸಮುದಾಯದಲ್ಲಿ ನೋಡ್ಬೋದು, ಎಲ್ಲ ಒಂದು ಆರ್ಗನೈಸ್ ಆಗಿದ್ದಾರೆ. ಬಟ್ ನಮ್ಮಲ್ಲಿ ಅದು ಇರಲಿಲ್ಲ.
ಹ್ಮ್
ಆ ಉದ್ದೇಶದಲ್ಲಿ ನಾವು ಇದನ್ನು ಮಾಡಿರೋದು.
ಇದು ಮೊದಲನೇ ಬಾರಿ ಬೆಂಗಳೂರಲ್ಲಿ ಆಗ್ತಾ ಇರೋದಾ ಅಥವಾ?
ಅಲ್ಲ, ಹಾಗೆಲ್ಲ ಮುಂಚೆ ಒಂದು ಬ್ಯಾರಿ ಸಮುದಾಯದ ಸಂಬಂಧ
ಅಲ್ಲ, ಬ್ಯಾರಿ ಕೂಟ ಕೇಳ್ತಾ ಇರೋದು ಅವರು.
ಬ್ಯಾರಿ ಕೂಟ ಸರ್, ಅಂದ್ರೆ ಬೆಂಗಳೂರಲ್ಲಿ ಮೊದಲನೇ ಬಾರಿಗೆ ಆಗ್ತಾ ಇರೋದಾ?
ಆ ಬ್ಯಾರಿ ಕೂಟ ನಾವು ಈ ಸಂಘಟನೆ ಮಾಡಿ 2 ವರ್ಷ ಆಗಿದೆ. 2 ವರ್ಷ ಆದಾಗ ನಾವು ಬೇರೆ ಬೇರೆ ರೀತಿಯಲ್ಲಿ ಕೆಲಸ ಮಾಡ್ತಿದ್ದು.
ಹ್ಮ್
ಬಟ್ ನಾವೆಲ್ಲ ಒಂದುಗೂಡಿ ಒಂದು ಸಮಾಜಕ್ಕೆ ಒಂದು ಮೆಸೇಜ್ ಕೊಡುವ ಉದ್ದೇಶದಿಂದ ಒಂದು ಪ್ಲ್ಯಾನ್ ಮಾಡಿ ಬ್ಯಾರಿ ಕೂಟ ಒಂದು ಯೋಜನೆಯನ್ನು ಹಾಕಿದ್ದು. ಈ ಯೋಜನೆಯಲ್ಲಿ ಹಲವು ಉದ್ದೇಶಗಳನ್ನು ಇಟ್ಕೊಂಡಿದ್ದು.
ಲಾಸ್ಟ್
ಹ್ಮ್
ಮಕ್ಕಳಿಗೆ, ಮಹಿಳೆಯರಿಗೆ ಆಟೋಟಪಗಳು, ಮತ್ತು ಬಿಸ್ನೆಸ್ ಸಂಬಂಧಪಟ್ಟಂಥ ಕಾರ್ಯಕ್ರಮಗಳು, ಮತ್ತು ಶಿಕ್ಷಣಕ್ಕೆ ಸಂಬಂಧಪಟ್ಟಂಥ ಕಾರ್ಯಕ್ರಮ, ಈ ಥರ, ಮತ್ತು ನಮ್ಮ ಕಲ್ಚರ್, ಬ್ಯಾರಿ ಕಲ್ಚರನ್ನು ಬೆಂಗಳೂರಿನವರಿಗೆ ತೋರಿಸ್ಬೇಕಂತ ಉದ್ದೇಶದಿಂದ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದು.
ಹ್ಮ್
ಲಾಸ್ಟ್ ಟೈಮ್ ನಾವು ಎಕ್ಸ್ಪೆಕ್ಟೇಷನ್ ಮಾಡಿದ್ದು ಒಂದು 5,000 ಜನ ಬರ್ಬೋದಂತ ಪ್ಲ್ಯಾನ್ ಮಾಡಿದ್ದು.
ಹ್ಮ್
ಬಟ್ ನಮ್ಮ ನಿರೀಕ್ಷೆಗೂ ಮೀರಿ ಸುಮಾರು 10,000 ರಿಂದ 15,000 ಜನ ರೀಚ್ ಆದರು.
ಹ್ಮ್ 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 ಹ್ಮ್
ಮಾಸ್ ಸಕ್ಸಸ್ ಆಯಿತು. ಇದು ಒಂದು ದೊಡ್ಡ ರೀತಿಯ ಸಂದೇಶ ಇಡೀ ಕರ್ನಾಟಕದಲ್ಲಿ ಹೋಯಿತು. ಲಾಸ್ಟ್ ಟೈಮಲ್ಲಿ ನೀವು ನೋಡಿರ್ಬೋದು, ನಮ್ಮ ಮಾನ್ಯ ಸಭಾಧ್ಯಕ್ಷರಾದ UT Khader ಅವರು ಬಂದಿದ್ದರು.
ಹ್ಮ್ ಹ್ಮ್
ಈ ಸಲ UT Khader ನಮಗೆ ಎಲ್ಲ ರೀತಿಯಲ್ಲೂ ಬೆಂಬಲ ಕೊಡ್ತಿದ್ದಾರೆ.
ಹ್ಮ್
ಸನ್ಮಾನ್ಯ ಮುಖ್ಯಮಂತ್ರಿಯನ್ನು ಈ ಕಾರ್ಯಕ್ರಮಕ್ಕೆ ಕರ್ತಾ ಇದ್ವಿ.
ಹ್ಮ್
ಮತ್ತು ಹಲವು ಸಚಿವರು ಸಹ ಈ ಕಾರ್ಯಕ್ರಮದಲ್ಲಿ ಬರ್ತಾಯಿದ್ದಾರೆ. ಮತ್ತು ಲಾಸ್ಟ್ ಟೈಮ್ಗಿಂತ ಈ ಬಾರಿ ವಿಭಿನ್ನವಾಗಿ ಈ ಕಾರ್ಯಕ್ರಮವನ್ನು ಪ್ಲ್ಯಾನ್ ಮಾಡಿದ್ದೀವಿ.
ಓಕೆ ಓಕೆ ಶಬೀರ್ ಸರ್, ಅದ್ರದ್ದು ಕಾರ್ಯಕ್ರಮದ ವಿಶೇಷತೆ ಬಗ್ಗೆ ಹೇಳಿ. ಬ್ಯಾರಿ ಕೂಟದ ವಿಶೇಷತೆ ಈ ಸಲದ ಏನು ಸ್ಪೆಷಾಲಿಟಿ ಇದೆ ಅಂತ.
ಈ ಸಲ ನಾವು ಕಾರ್ಯಕ್ರಮದಲ್ಲಿ ಸ್ಪೆಷಲ್ ಆಗಿ ನಾವು ಧ್ವಜಾರೋಹಣ ಸ್ಟಾರ್ಟ್ ಮಾಡ್ತೀವಿ ಬೆಳಿಗ್ಗೆ 10 ಗಂಟೆಯಿಂದ. ನಂತರದ ಭಾಗವಾಗಿ ನಾವು
ಧ್ವಜಾರೋಹಣದ ಮೂಲಕನೇ ಉದ್ಘಾಟನೆ ಮಾಡ್ಬೋದು.
ಹೌದು,
ಉದ್ಘಾಟನೆ, ಹೌದು, ಧ್ವಜಾರೋಹಣದ ಮೂಲಕ ಉದ್ಘಾಟನೆ ಮಾಡ್ತಾ ಇದ್ದೀವಿ.
ಓಕೆ, ವೆರಿ ಗುಡ್. ಹ್ಮ್
ನಂತರದ ಭಾಗವಾಗಿ ಮಕ್ಕಳಿಗೆ ಒಂದು ಸ್ವಲ್ಪ ಆಟೋಟ ಸ್ಪರ್ಧೆಯನ್ನು, ಚಟುವಟಿಕೆಯನ್ನು ಇಟ್ಕೊಂಡಿದ್ದೀವಿ.
ಹ್ಮ್
ಸೊ ಅದೇ ರೀತಿ ಬಿಜ್ಟೆಕ್ ಅಂತ ಒಂದು, ಅದು ಇದು ಈ ಬಿಜ್ಟೆಕ್ ಅಂತ ಹೇಳೋದು ನಾವು ಲಾಸ್ಟ್ ಇಯರು ಮಾಡಿದ್ವಿ ಮೇಡಮ್.
ಹ್ಮ್
ಅದರಲ್ಲಿ ತುಂಬ ಒಂದು ಸಕ್ಸಸ್ ಆಗಿದೆ. ಇದರಲ್ಲಿ ಏನು ವಿಶೇಷತೆ ಅಂತ ಹೇಳಿದರೆ, ಈ ಕೆಲವು ಸ್ಟಾರ್ಟಪ್ ಕಂಪ್ನೀಸ್ಗೆ ಈ ಬಿಸ್ನೆಸ್ ಮಾಡೋ ಮೊದಲು ಈ ಸ್ಟಾರ್ಟಪ್ ಮಾಡೋ ಬಂದವರಿಗೆ ಒಂದು ಸ್ವಲ್ಪ ಅವರ ಜೊತೆ ಇದ್ಬಿಟ್ಟು ಅವರಿಗೆ ಅವರ ಈ ಒಂದು ಕಂಪನಿನ IPO ತನಕ ಕರ್ಕೊಂಡು ಹೋಗೋದು ಹೆಂಗೆ, ಇವರಿಗೆ ಒಂದು ಕ್ಲಿಯರಾಗಿ ಒಂದು ಪಿಕ್ಚರ್ ಮಾಡಿಕೊಂಡು ಶೆಡ್ಯೂಲ್ ಮಾಡ್ಕೊಂಡು ಇವರ ವ್ಯಾಪಾರವನ್ನು ಮುಂದೆ ತಗೊಂಡು ಹೋಗಲಿಕ್ಕೆ ಸಹಕರಿಸುವಂತೆ ಒಂದು ಸ್ವಲ್ಪ ಮೋಟಿವೇಟ್ ಸ್ಪೀಚ್ ಎಲ್ಲ ಮಾಡೋಕ್ಕೆ ಬರ್ತಾರೆ.
ಹ್ಮ್ ಹ್ಮ್
ಸೊ ಇವರಿಗೆ ಇದನ್ನು ಒಂದು ಸ್ವಲ್ಪ ಕಾನೂನಾತ್ಮಕವಾಗಿಯೂ ಅವರಿಗೆ ಒಂದು ಸ್ವಲ್ಪ ಲೀಗಲ್ ಡಾಕ್ಯುಮೆಂಟ್ಸ್ ಲೀಗಲ್ ಇರಬೇಕು ಅಂತ ಈ ಒಂದು ಇದರ ನಿಟ್ಟಿನಲ್ಲಿ ಇದೊಂದು ಬಿಸ್ಟ್ಯಾಕ್ ಅಂತ ಮಾಡ್ತೀವಿ.
ಹ್ಮ್
ನಂತರ ನಾವು ಬ್ಯಾರಿ ಕಲ್ಚರಲ್ ಪ್ರೋಗ್ರಾಮ್ ಅಂತ ಒಂದು ವಿಶೇಷ ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ. ಇದರಲ್ಲಿ ನಮ್ಮ ಬ್ಯಾರಿ ಸಮುದಾಯದ ಕೆಲವು ಹಾಡುಗಳು, ಅದೇ ರೀತಿ ಡ್ರಾಮಾ, ಇದನ್ನೆಲ್ಲ ನಾವಲ್ಲಿ ಒಂದು ಆಯೋಜಿಸಿದ್ದೆವು ಈ ಕಾರ್ಯಕ್ರಮದಲ್ಲಿ.
ಹ್ಮ್
ಸೊ ಸಭಾ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಕರ್ನಾಟಕದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಬರ್ತಾ ಇದ್ದಾರೆ. ಅದೇ ರೀತಿ ಉಪಮುಖ್ಯಮಂತ್ರಿಗಳು DK Shivakumar ಅವರು ಬರ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಸಭಾಪತಿಗಳಾದ speaker UT Khader sir ಬರ್ತಾ ಇದ್ದಾರೆ. ಅದೇ ರೀತಿ ಜಮೀರ್ ಅಹಮದ್ ಸರು, ಅದೇ ರೀತಿ ಕೆಲವು ಗಣ್ಯಾತಿ ಗಣ್ಯರು ನಮ್ಮ ಜೊತೆ ಪಾಲ್ಗೊಂಡಿದ್ದಾರೆ ಇದ್ದಾರೆ ಮೇಡಮ್.
ಹ್ಮ್ ಓಕೆ. ಕಲಂದರ್ ಸರ್, ಈಗ ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿ ಆತ ಒಂದು 18 ವರ್ಷ ಅಥವಾ ಏನೋ ಒಂದು ಸ್ಕೂಲಿಂದ ಅಥವಾ ಕಾಲೇಜಿಂದನೂ ಫೇಲ್ ಆಗಿ ಒಂದು ಸಬ್ಜೆಕ್ಟ್ ಬ್ಯಾಕ್ ಆಯಿತು, ನಂತರ ತನ್ನ ಜೀವನದಲ್ಲಿ ಏನಾದರೂ ಮಾಡಬೇಕು, ಕೆಲಸ ಮಾಡಬೇಕು ಅಥವಾ ಫ್ಯಾಮಿಲಿ ಹೊರೆ ಆತನ ಹೆಗಲ ಮೇಲಿದೆ ಅಂತಂದಾಗ ಸಾಮಾನ್ಯವಾಗಿ ಎಲ್ಲರೂ ಸಹ ಊರು ಬಿಟ್ಟು ಬೇರೆ ಬೇರೆ ಊರಿಗೆ ಹೋಗ್ತಾರೆ.
ಹೌದು,
ಅದೇ ರೀತಿ ಬೆಂಗಳೂರಿಗೂ ಸಹ ಹಲವಾರು ಜನ ಅದೇ ರೀತಿ ಕೆಲಸಗಳನ್ನು ಹುಡ್ಕೊಂಡು ಬರ್ತಾರೆ. ಈ ಬ್ಯಾರಿಗಳು ಆ ಕಡೆ ಆದ ಕಡೆ ದಕ್ಷಿಣ ಭಾಗದಿಂದ ಈ ಕಡೆ, ದಕ್ಷಿಣ ಕನ್ನಡದಿಂದ ಈ ಕಡೆ ಬಂದಾಗ ಅವ್ರು ಸಾಮಾನ್ಯವಾಗಿ ಎದುರಿಸುವಂಥ ಸಮಸ್ಯೆಗಳು ಯಾವ ರೀತಿ ಇರುತ್ತೆ? ಸಪೋಸ್ ಅವ್ರಿಗೇನಾದ್ರು ಸಮಸ್ಯೆಗಳಾದಾಗ ಈ ಒಂದು ಕಮಿಟಿಯನ್ನ ಯಾವ ರೀತಿ ಅವರು ಬರ್ಬಹುದು ನಿಮ್ಮಲ್ಲಿ ಸಮಸ್ಯೆಗಳನ್ನ ಹೇಳ್ಕೊಂಡು?
ಭಾಳ ಮುಖ್ಯವಾದ ಪ್ರಶ್ನೆ ಮೇಡಮ್ ಇದು. ನಾವು ಬ್ಯಾರಿ ಆರ್ಗನೈಸ್ ಮಾಡಿದ್ದೇ ಈ ಸಮಸ್ಯೆಯನ್ನು ಬಗೆಹರಿಸೋದು ಹೇಗೆ ಅನ್ನೋ ಉದ್ದೇಶದಿಂದಲೇ. ನೀವು ಹೇಳಿದ ಹಾಗೆ ನಮ್ಮ ಬ್ಯಾರಿ ಸಮುದಾಯ ಇತ್ತೀಚೆಗೆ ಶಿಕ್ಷಣದಲ್ಲಿ ಭಾಳ ಫಾಸ್ಟಾಗಿ ಬರ್ತಾಯಿದ್ದಾರೆ. ಬಟ್ ಅವರು ಹೈಯರ್ ಎಜುಕೇಷನ್ ತನಕ ರೀಚ್ ಆಗ್ತಾಯಿಲ್ಲ.
ಹ್ಮ್
SLC, PUC, degree ತನಕ ಕಲಿತಾರೆ. ಮತ್ತು ಅವರು ಕಲ್ತಿದ್ದಕ್ಕೂ ಅವ್ರು ಕೆಲಸ ಮಾಡೋದಕ್ಕೂ ಯಾವುದೇ ಸಂಬಂಧ ಇಲ್ಲ. ಉದ್ಯೋಗ ಹುಡ್ಕೊಂಡು ಬೆಂಗಳೂರು ಕಡೆ ಬರ್ತಾರೆ.
ಹ್ಮ್
ಬೆಂಗಳೂರು ಬಂದು ಇಲ್ಲಿ ಸಣ್ಣ ಪುಟ್ಟ ವ್ಯಾಪಾರ ಮಾಡೋಕ್ಕೆ ಪ್ರಾರಂಭ ಮಾಡ್ತಾರೆ. ಕೆಲವರು ಬೇರೆ ಬೇರೆ ಕಂಪನಿಯಲ್ಲಿ, ಬೇರೆ ಬೇರೆ ಹೋಟೆಲ್ ಫೀಲ್ಡ್, ಶಾಪ್ಗಳಲ್ಲಿ, ಸೂಪರ್ ಮಾರ್ಕೆಟ್ಗಳಲ್ಲೆಲ್ಲ ಕೆಲಸ ಮಾಡ್ತಾರೆ.
ಹ್ಮ್
ಬಟ್ ಕೆಲವರು ಏನು ಮಾಡ್ತಾರೆ, ಸ್ವಲ್ಪ ಹಣ ಇರೋರು ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತಾರೆ. ಜ್ಯೂಸ್ ಅಂಗಡಿ, ಚಪ್ಪಲಿ ಅಂಗಡಿ, ಬ್ಯಾಗ್ ಅಂಗಡಿ, ಈ ಥರ ಅಂಗಡಿ ವ್ಯಾಪಾರ ಎಲ್ಲ ಮಾಡ್ತಾರೆ. ಇಂಥ ವ್ಯಾಪಾರ ಮಾಡುವ ಸಂದರ್ಭದಲ್ಲಿ ಸ್ಥಳೀಯವಾಗಿ ಕೆಲವೊಂದು ಸಮಸ್ಯೆಗಳೆಲ್ಲ ಎದುರಿಸುವಂಥ ಸಂದರ್ಭ ಬರುತ್ತೆ. ಆಗ ಅವರಿಗೆ ಅವರ ಪರವಾಗಿ ನಿಲ್ಲುವಂಥವ್ರು ಇರಲ್ಲ. ನಿಮಗೆ ಗೊತ್ತಿರ್ಬೋದು, ಇಲ್ಲಿ ಸ್ವಲ್ಪ ಲೋಕಲ್ ಸ್ವಲ್ಪ ಬಲಿಷ್ಠ ಇರುವಂಥವರು ಬಲಹೀನರ ಮೇಲೆ ದಬ್ಬಾಳಿಕೆ ಮಾಡುವಂಥದ್ದೆಲ್ಲ ಸನ್ನಿವೇಶ ಇರುತ್ತೆ. ಮತ್ತು ಕೆಲವೊಮ್ಮೆ ಪೊಲೀಸ್ ಮುಖಾಂತರ ಸಹ ಕೆಲವು ಸಮಸ್ಯೆ ಇರುತ್ತೆ. ಲೋಕಲ್ ಕಲೆಕ್ಷನ್ ಆಧಾರದೆಲ್ಲ ಸಮಸ್ಯೆ ಇದೆ, ಗೊತ್ತಿರುವಂಥ ವಿಚಾರ. ಈ ಥರ ಸಂದರ್ಭ ಬಂದಾಗ ಅವ್ರ ಪರವಾಗಿ ನಾವು ನಿಲ್ಲಬೇಕು ಅಂತ ಉದ್ದೇಶದಿಂದ ಈ ಆರ್ಗನೈಸ್ ಮಾಡಿದ್ವಿ. ನಾವು 2 ವರ್ಷದಲ್ಲಿ ಸುಮಾರು ಒಂದು 100ಕ್ಕಿಂತ ಹೆಚ್ಚು ಸಮಸ್ಯೆ ಈ ಥರ ಬಂದಿದೆ. ನಾವು ಟೀಮ್ ಹೋಗಿ ಅಲ್ಲಿ ಮಾತಾಡಿ ಯಾವುದಕ್ಕೂ ಸಹ ಕಾನೂನು ಬಾಹಿರವಾಗಿ ಯಾವುದೇ ಚಟುವಟಿಕೆಗೆ ನಾವು ಅವಕಾಶ ಕೊಟ್ಟಿಲ್ಲ ಇಲ್ಲಿವರೆಗೂ.
ಹ್ಮ್
ಕಾನೂನು ಪರವಾಗಿ ಆ ವ್ಯಕ್ತಿಗೆ ಅನ್ಯಾಯ ಆಗಿದ್ದರೆ ಅದನ್ನು ನಾವು ಕಾನೂನು ರೀತಿಯಲ್ಲೇ ಬಗೆಹರಿಸುವಂಥ ಪ್ರಯತ್ನ ಮಾಡಿದ್ವಿ. ಪೊಲೀಸ್ ಸ್ಟೇಷನ್ಗೆ ಹೋಗ್ತೀವಿ, ಅಲ್ಲಿ ಅವ್ರ ಜೊತೆ ಮಾತಾಡ್ತೀವಿ, ಏನು ಸಮಸ್ಯೆ ಇದೆ ಬಗೆಹರಿಸಿ, ಈ ನೆಕ್ಸ್ಟ್ ಅವನು ವಿದ್ಯೆ ಏನು ವ್ಯಾಪಾರ ಮಾಡ್ತಿದ್ದಾನೆ, ಅವನಿಗೆ ಮುಂದೆ ಯಾವುದೇ ರೀತಿಯ ತೊಂದರೆ ಆಗದ ರೀತಿಯಲ್ಲಿ ಸಮಸ್ಯೆನ ಬಗೆಹರಿಸುವಂಥ ಉದ್ದೇಶನ ಇಟ್ಕೊಂಡು ಮಾಡಿದ್ವಿ.
ಹ್ಮ್
ತುಂಬ ಸಕ್ಸಸ್ ಇದರಲ್ಲಿ ನಾವು ಕಂಡಿದ್ದೀವಿ.
ಓಕೆ ಸರ್, ಈಗ ಒಂದು 100 ಪ್ರಕರಣಗಳು ಬಂತು ಅಂತಂದ್ರೆ ಅದರಲ್ಲಿ ಎಷ್ಟು ಪರ್ಸೆಂಟ್ ಪ್ರಕರಣಗಳು ಜಾಸ್ತಿ ಇರತ್ತೆ?
ಇದರಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಇರುತ್ತೆ ಹೆಚ್ಚಾಗಿ.
ಹಾಂ.
ತುಂಬ ಜನ ಫೋನ್ ಮಾಡ್ತಾರೆ, ಸರ್ ನನಗೆ ಹಾಗೆ ಆಯ್ತು ಸರ್, ಅವನು ದುಡ್ಡು ಕೊಟ್ಟ ಸರ್ ಕೊಡಲಿಲ್ಲ, ಇಲ್ಲ ಯಾವನ ಬಂದು ಗಲಾಟೆ ಮಾಡ್ತಾನೆ ಸರ್, ಇಲ್ಲಾಂದರೆ ಅಡ್ವಾನ್ಸ್ ಕೊಡ್ತಾಯಿಲ್ಲ ಸರ್, ಬಾಡಿಗೆಗೆ ಇರ್ತಾರೆ ಅಡ್ವಾನ್ಸ್ ಕೊಡಲ್ಲ, ಇಲ್ಲಾಂದರೆ ಯಾವನೋ ರೋಲ್ ಕಾಲ್ ಮಾಡೋಕ್ಕೆ ಬಂದಿದ್ದಾನೆ ಸರ್, ಇಲ್ಲಾಂದರೆ ಲೋಕಲ್ ಸ್ವಲ್ಪ ಇರ್ತಾರೆ, ಐಟಮ್ ಎಲ್ಲ ತಗೊಂಡು ಹೋಗ್ತಾರೆ ದುಡ್ಡು ಕೊಡಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತು ಕೆಲವು ನಮ್ಮವ್ರದ್ದು ಸಹ ಮಿಸ್ಟೇಕ್ಸ್ ಎಲ್ಲ ಇರ್ಬೋದು.
ಹ್ಮ್
ನಾವಲ್ಲಿ ಹೋದ್ಮೇಲೆ ಅದನ್ನೆಲ್ಲ ಪರಿಗಣಿಸಿ ಯಾರ್ದು ಸರಿ ಯಾರ್ದು ತಪ್ಪು ಅಂತ ನೋಡ್ತೀವಿ.
ಹ್ಮ್
ನೋಡಿ ನಮ್ಮ ಪರ, ನಮ್ಮ ಸಮುದಾಯದ ಪರ ಸರಿ ಇದ್ದರೆ ಅವರ ಪರವಾಗಿ ಗಟ್ಟಿಯಾಗಿ ನಾವು ಧ್ವನಿ ಎತ್ತಿದ್ದೀವಿ, ಅವರಿಗೆ ನ್ಯಾಯ ಸಹ ಕೊಡಿಸಿದ್ದೀವಿ ನಾವು.
ಹ್ಮ್ ಹ್ಮ್ ಓಕೆ, ಧನ ಸಹಾಯ ಮಾಡುವಂಥದ್ದು ಏನಾದರೂ ನಡೆಯತ್ತಾ ಅಂತ?
ಧನ ಸಹಾಯ ಅಂದರೆ ನಾವು ಈಗ ಒಂದು ಉದ್ದೇಶದಲ್ಲಿ ಧನ ಸಹಾಯ ಮಾಡ್ತಾಯಿದ್ದೀವಿ.
ಹಾಂ.
ನಮ್ಮ ಕಾನ್ಸೆಪ್ಟ್ ಇರೋದು 5 ಕಾನ್ಸೆಪ್ಟ್.
ಹ್ಮ್
ಈ ನಮ್ಮ ಸಂಘಟನೆ ಹುಟ್ಟಿರೋದೇ 5 ಕಾನ್ಸೆಪ್ಟ್ ಇಟ್ಕೊಂಡು ಪ್ರಾರಂಭ ಮಾಡಿದ್ವಿ.
ಹ್ಮ್
ಒಂದು ಯುನಿಟಿ ಮಾಡೋದು, ನಮ್ಮ ಸಮುದಾಯದವರನ್ನ ಬೆಂಗಳೂರಿನಲ್ಲಿ ಎಲ್ಲರೂ ಒಟ್ಟುಗೂಡಿಸಿ ಅವರನ್ನೆಲ್ಲ ಸದಸ್ಯತ್ವ ಮಾಡಿ ನಾವೆಲ್ಲ ಒಂದು ಎಂಬ ಭಾವನೆಯನ್ನು ಮೂಡಿಸೋದು.
ಹ್ಮ್ ಹ್ಮ್
ಎರಡನೇದು, ಈ ಥರ ಲೀಗಲ್ ಸಮಸ್ಯೆ ಬಂದಾಗ, ಲೋಕಲ್ ಆಗಿ ಬಂದಾಗ ಅವರಿಗೆ ನಾವು ಕಾನೂನು ರೀತಿಯಲ್ಲಿ ಏನು ಸಹಾಯ ಮಾಡಬೇಕು ಅದು.
ಹ್ಮ್ ಹ್ಮ್
ಮೂರನೇದು, ಉದ್ಯೋಗತೆ ಅಂತ ಬರ್ತಾರೆ ಬೆಂಗಳೂರಿಗೆ, ಬಟ್ ತುಂಬ ಜನರಿಗೆ ಅವ್ರು ಕಲ್ತಿರೋದಕ್ಕೂ ಅವ್ರಿಗೆ ಬೇಕಾದಂಥ ಉದ್ಯೋಗ ಕನೆಕ್ಟೆಡ್ ಸಿಗ್ತಾ ಇಲ್ಲ. ಆಗ ನಮ್ಮ ದೊಡ್ಡ ಸರ್ಕಲ್ ಆಗಿರೋದ್ರಿಂದ ನಮ್ಮೊಳಗೆ ಯಾರ್ಯಾರು ಏನೇನು ಬಿಸ್ನೆಸ್ ಮಾಡ್ತಿದ್ದಾರೆ ಅವ್ರಿಗೆ ಕನೆಕ್ಟ್ ಮಾಡ್ತೀವಿ ನಾವು, ಇಂಥ ಇಂಥ ಕೆಲಸಕ್ಕೆ ಹೋಗಿ ಸೇರಿ ಅಂತ ಅದೊಂದು ಕೆಲಸ ಮಾಡ್ತೀವಿ.
ಹ್ಮ್ ಹಾಂ. ಹ್ಮ್ ಹ್ಮ್ ಆ ರೀತಿ.
ಮತ್ತು ಬಹುಮುಖ್ಯವಾಗಿ ಹೆಲ್ತಿಗೆ ಸಂಬಂಧಪಟ್ಟಂಥ ಕೆಲಸವನ್ನು ಹೆಚ್ಚು ನಮಗೆ ಕೇಸಸ್ ಬಂದಿದೆ.
ಹ್ಮ್
ಈಗ ಯಾರು ಡೆತ್ ಆಗ್ತಾರೆ, ಆಗ ಇಮಿಡಿಯೇಟ್ ನಾವು ಹೋಗ್ತೀವಿ, ಅವರಿಗೆ ಬೇಕಾದಂತಹ ಏನು ಕಾರ್ಯಗಳಿದೆ ಅದೆಲ್ಲ ಮುಗಿಸ್ತೀವಿ. ಮತ್ತು ಯಾರು ತುಂಬ ಬಡವರು ಇರ್ತಾರೆ, ಆಂಬುಲೆನ್ಸ್ ಹೆಲ್ಪ್ ಮಾಡುವಂಥದ್ದು, ಸಣ್ಣ ಪುಟ್ಟ ಆರ್ಥಿಕ ಸಹಾಯ ಮಾಡುವಂಥದ್ದು, ಇದೆಲ್ಲ ಮಾಡ್ತಾಯಿದ್ವಿ.
ಹ್ಮ್ ಹ್ಮ್ ಹ್ಮ್
ಅದು ಎಲ್ಲದಕ್ಕಿಂತ ಬಹುಮುಖ್ಯವಾಗಿ ಈ ಸಲ ನಾವೇನು ಮಾಡಿದ್ವಿ, ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಉನ್ನತ ಮಟ್ಟದ ಒಂದು ವಿದ್ಯಾಭ್ಯಾಸ ಮಾಡೋರಿಗೆ ಸಹಾಯ ಮಾಡಬೇಕಂತ ಉದ್ದೇಶದಿಂದ ಅವರಿಗೆ ಒಂದು ಸ್ಕಾಲರ್ಶಿಪ್ ಯೋಜನೆ ಸಹ ಹಾಕೊಂಡಿದ್ದೀವಿ.
ಹ್ಮ್ ಹ್ಮ್
ಸುಮಾರು ಈ ಸಲ ಒಂದು 15 ಲಕ್ಷ ಹಣವನ್ನು ನಾವು ಫಂಡಾಗಿಟ್ಟು ಒಂದು ಸ್ಕಾಲರ್ಶಿಪ್ಪು ನೀಟ್ ಮತ್ತು UPSC ವಿದ್ಯಾರ್ಥಿಗಳಿಗೆ ಕೊಡಬೇಕೆಂಬ ಉದ್ದೇಶದಿಂದ ನಾವೊಂದು ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಿದ್ವಿ.
ಹ್ಮ್ ಹ್ಮ್ ಹ್ಮ್
ಸುಮಾರು ಒಂದು 350 ವಿದ್ಯಾರ್ಥಿಗಳು ಈ ಅಪ್ಲಿಕೇಶನ್ ನಮಗೆ ಕೊಟ್ಟಿದ್ದಾರೆ. ಬಟ್ ನಮ್ಮ ಬಜೆಟ್ ಒಳಗೆ ಎಷ್ಟು ಜನಕ್ಕೆ ಕೊಡಬೇಕೆಂಬ ಪ್ಲ್ಯಾನ್ ಮಾಡಿ ಈ ಸಲ ಕೊಡ್ತಾಯಿದ್ವಿ. ಅದು ಸನ್ಮಾನ್ಯ ಜಮೀರ್ ಅಹಮದ್ ಸರ್ ಬರ್ತಾರೆ, ಅವ್ರ ಮುಖಾಂತರ ವಿತರಣೆ ಮಾಡಬೇಕು ಅಂತ ವೇದಿಕೆಯಲ್ಲಿ ಪ್ಲ್ಯಾನ್ ಮಾಡಿದ್ವಿ.
ಹ್ಮ್. ಶಬಿ ಸರ್, ಈಗ ಸಾಮಾನ್ಯವಾಗಿ ಎಲ್ಲ not only Muslim ಸಮುದಾಯ ಅಂತ ಎಲ್ಲ ಸಮುದಾಯದಲ್ಲೂ ಸಹ ಶಿಕ್ಷಣದಿಂದ ಅತಿ ಹೆಚ್ಚಾಗಿ ವಂಚಿತರಾಗ್ತಾ ಇರೋದು ಹೆಣ್ಮಕ್ಳು. ಸೊ ನಿಮ್ಮ ಕಮಿಟಿಯಿಂದ ಅಥವಾ ನೀವು ನಿಮ್ಮ ಸಮುದಾಯದ ಹೆಣ್ಮಕ್ಳಿಗೆ ಶಿಕ್ಷಣದಲ್ಲಿ ಅವ್ರು ಮುಂದೆ ಬರಲಿಕ್ಕೆ ಏನಾದರೂ ಪ್ಲ್ಯಾನ್ಸ್ಗಳು ಮಾಡ್ಕೊಂಡಿರೋದಿದೆಯಾ, ಸ್ಪೆಷಲಿ ಹೆಣ್ಮಕ್ಳಿಗೆ?
ಶಿಕ್ಷಣದಲ್ಲಿ ಹೇಳ್ಬೇಕಂದ್ರೆ ನಮ್ಮ ಸಮುದಾಯದಲ್ಲಿ ನಿಮ್ಗೆ ಗೊತ್ತಿರುವ ಹಾಗೆ ಶಿಕ್ಷಣದಲ್ಲಿ ಒಂದು ಸ್ವಲ್ಪ ನಾವು ಕಡಿಮೆಯಲ್ಲಿದ್ದೇವೆ.
ಹ್ಮ್ ಹ್ಮ್
ಸೊ ಇದರಲ್ಲಿ ನೀವು ಕೇಳುವುದು ಇವಾಗ ಬರೀ ಹೆಣ್ಮಕ್ಳ ಬಗ್ಗೆ. ಹೆಣ್ಮಕ್ಳು ಅಂತಲ್ಲ ಮೇಡಮ್, ಎಲ್ರಿಗೂ ಶಿಕ್ಷಣ ಬೇಕೇ ಬೇಕು.
ಹ್ಮ್
ತುಂಬ ಅತಿ ಮುಖ್ಯ. ಇವತ್ತು ಸಮಾಜದಲ್ಲಿ ಬದುಕಬೇಕಂದ್ರೆ ಶಿಕ್ಷಣ ಇಲ್ಲದವ್ರು ಬದುಕು ತುಂಬ ಕಷ್ಟ ಆಗಿಬಿಟ್ಟಿದೆ.
ಹ್ಮ್
ಸೊ ಅದರಲ್ಲಿ ನೀವು ಕೇಳಿದಂಗೆ ಹೆಣ್ಮಕ್ಳದ್ದು ಪಾತ್ರ ಬರುವಾಗ, ಸೊ ಸಮಾಜ ಒಂದು ಉದ್ಧಾರ ಆಗಬೇಕಂದ್ರೆ, ಒಂದು ಸಮಾಜ, ಒಂದು ಸಮುದಾಯ ಉದ್ಧಾರ ಆಗಬೇಕಂದ್ರೆ ಬಹು ಮುಖ್ಯ ಪಾತ್ರವಾಗಿರುತ್ತೆ ಹೆಣ್ಮಕ್ಳದ್ದು. ಹೆಣ್ಮಕ್ಳು ಶಿಕ್ಷಣ ತುಂಬ ದೊಡ್ಡ ಒಂದು ನಮ್ಗೆ ಅತಿ ಅಮೂಲ್ಯವಾಗಿರೋದೊಂದು ಸ್ವತ್ತು ಆಗಿದೆ.
ಹ್ಮ್
ಸೊ ಇಲ್ಲ, ಇದ್ರ ಬಗ್ಗೆ ನಾವು ಯೋಚನೆ ಮಾಡ್ತಾ ಇದ್ದೀವಿ.
ಹ್ಮ್
ಮುಂದೆ ಶಿಕ್ಷಣದ ಬಗ್ಗೆ ತುಂಬ ಪ್ಲ್ಯಾಟ್ಫಾರ್ಮ್ ನಾವು ರೆಡಿ ಮಾಡ್ತಾ ಇದ್ದೀವಿ.
ಹ್ಮ್
ಮುಂದೆ ಇದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀವಿ ಮೇಡಮ್.
ಹ್ಮ್ ಓಕೆ ಸರ್, ಒಳ್ಳೇದು. ಆ್ಯಕ್ಚುಲಿ ನನ್ನ ಒಂದು ಕನ್ಸರ್ನ್ ಅಂತಂದರೆ ಶಿಕ್ಷಣದಲ್ಲಿ ನೀವು ಆದಷ್ಟು ನಿಮ್ಮ ಸಮುದಾಯದಲ್ಲಿ ಮುಂದೆ ಬರ್ಬೇಕು, ಮುಂದೆ ತರಿಸೋ ಬಗ್ಗೆ ಯೋಚನೆ ಮಾಡ್ತೀರಾ.
ಹೌದು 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 ಮೇಡಮ್, ಹೌದು
ನನ್ನ ಕನ್ಸರ್ನ್ ಅಂತಂದರೆ ಆದಷ್ಟು ಹೆಣ್ಮಕ್ಳ ಪರವಾಗಿ ನೀವು ಸ್ವಲ್ಪ ಜಾಸ್ತಿ ಪರ್ಸೆಂಟೇಜಲ್ಲಿ ಸಹಾಯ ಮಾಡಬೇಕು ಅಂತ.
ಖಂಡಿತ
ಹೌದು ಹೌದು ಹೌದು, ಖಂಡಿತ ಮ್ಯಾಮ್, ಶೋರ್.
ಖಂಡಿತ ಖಂಡಿತ. ಅದ್ರ ಬಗ್ಗೆ ಒಂದು ರೂಟ್ ಮ್ಯಾಪ್ ಇದೆ, ಆ ರೀತಿಯಲ್ಲಿ ಕೆಲಸ ಮಾಡಬೇಕಂತ
Thank you. ಹ್ಮ್
ಲೇಡೀಸ್ ವಿಂಗು
ಭವಿಷ್ಯದಲ್ಲಿ
ಹ್ಮ್
ಒಂದು ಬ್ಯಾರಿ ಸೆಂಟ್ರಲ್ ಕಮಿಟಿಯಿಂದ
ಮಾಡ್ತಾಯಿದ್ದೇವೆ ಮಹಿಳೆಯರಿಗೆ.
ಹ್ಮ್
ಒಂದು ಲೇಡೀಸ್ ವಿಂಗನ್ನು ಒಂದು ಸ್ಟಾರ್ಟ್ ಮಾಡಬೇಕು ಅಂತ ಕೆಲವೊಂದು ಕಾಲ್ಸ್ ಇದೆ ನಮಗೆ, ಕೆಲವೆಲ್ಲ ಕೇಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಸೊ ಅದನ್ನು ಒಂದು ಸ್ವಲ್ಪ ಕಮಿಟಿಯಲ್ಲಿ ತೀರ್ಮಾನ ಮಾಡಬೇಕು ಅಂತ ಇನ್ನೂ ಮಾತಾಗಿಲ್ಲ, ಮಾತಾಡಬೇಕು ಅಂತ ಇದ್ದೀವಿ.
ಹ್ಮ್ ಹ್ಮ್ ಹಾಂ, ಓಕೆ ಸರ್. ಹ್ಮ್
ಮತ್ತು ಈ ಸಲ ನಾವು ಸ್ಕಾಲರ್ಶಿಪ್ ಕೊಡುವ ಪ್ಲ್ಯಾನಲ್ಲಿ ಅಪ್ಲಿಕೇಶನ್ 350ರಲ್ಲಿ ಸುಮಾರು 250 ಲೇಡೀಸೇ ಬಂದಿರೋದು.
ಹ್ಮ್
ಹೌದು
ಲೇಡೀಸ್, ಹಾಂ, ಹೌದು.
ಅವರಿಗೆ ಅವ್ರದ್ದೇ ಜಾಸ್ತಿ ಇದ್ದಾರೆ. ಈಗ
ಹೌದು
ಹ್ಮ್
ನೋಡಿರ್ಬೋದು, ಮುಸ್ಲಿಂ ಬ್ಯಾರಿ ಸಮುದಾಯದಲ್ಲಿ ಹೈಯೆಸ್ಟ್ ಹೆಣ್ಮಕ್ಳು ಕಲಿತಾ ಇದ್ದಾರೆ.
ಹೌದು.
ಹ್ಮ್
ರ್ಯಾಂಕ್ಸ್ 90-95% ರೀಚ್ ಆಗ್ತಿದ್ದಾರೆ. ಅವರು ಆದ್ಯತೆ ಕೊಡ್ತಾ ಇದ್ದಾರೆ, ಖಂಡಿತ ಕೊಡ್ತೀವಿ.
ಹ್ಮ್ ಓಕೆ, ನಮ್ಮ ಜೊತೆ ಈಗ ಬ್ಯಾರಿಕೂಟದ ಸಹ ಸಂಚಾಲಕರಾಗಿರುವಂಥ ಅಡ್ವೊಕೇಟ್ ರಾಶಿಫ್ ಅವರಿದ್ದಾರೆ. ಸರ್ ನಮಸ್ತೆ, ಚರ್ಚೆಗೆ ಸ್ವಾಗತ.
ನಮಸ್ತೆ.
ಸರ್, ಆಗಲೇ ಕಲಂದರ್ ಸರ್ ಅವರು ಸ್ಕಾಲರ್ಶಿಪ್ ಬಗ್ಗೆ ಮಾತಾಡ್ತಿದ್ರು. ಈ ಸ್ಕಾಲರ್ಶಿಪ್ ಬಗ್ಗೆ ನೀವು ಹೆಚ್ಚಿನ ಮಾಹಿತಿನ ತಿಳಿಸ್ಕೊಡೋದಾದ್ರೆ.
ನೋಡಿ ಮೇಡಮ್, ನಾವು ಸ್ಕಾಲರ್ಶಿಪ್ಗೆ ಅಪ್ಲಿಕೇಶನ್ ಹಾಕುವಾಗ ನಾವು JEE, NEET, CA ಮತ್ತು UPSC ಅಂದರೆ ಉನ್ನತ ಶಿಕ್ಷಣಕ್ಕೆ ಯಾರು ಪ್ರಯತ್ನ ಪಡ್ತಾ ಇದ್ದಾರೆ, ಅಂದರೆ ಸೀರಿಯಸ್ ಆಗಿ ಯಾವುದಾದ್ರೂ ಒಂದು ಪೇಯ್ಡ್ ಕೋರ್ಸ್ ತಗೊಂಡು ಕಲಿತಾ ಇದ್ದಾರೆ, ಅಂಥವರನ್ನು ಸೆಲೆಕ್ಟ್ ಮಾಡಿ ಅವರಿಗೆ ಸ್ಕಾಲರ್ಶಿಪ್ ಕೊಡುವಂಥ ಒಂದು ಯೋಜನೆ ಹಾಕ್ಕೊಂಡಿದ್ದೀವಿ.
ಹ್ಮ್
ನಮ್ಮ ಒಂದು ಎಕ್ಸ್ಪೆಕ್ಟೇಷನ್ ಇದ್ದಿದ್ದು ಒಂದು 50 ಅಪ್ಲಿಕೇಶನ್ ಬರ್ಬೋದು ಅಂತ. ಆದರೆ ಒಂದು 350ಕ್ಕೂ ಹೆಚ್ಚು ಅಪ್ಲಿಕೇಶನ್ ನಮಗೆ ಸಿಕ್ತು. ಬಹಳ ಖುಷಿ. ಯಾಕಂದರೆ ಅದರಲ್ಲೂ ಕೂಡ ಈಗಾಗಲೇ ಕಲಂದರ್ ಕೊಯ್ಲ ಅವರು ಹೇಳಿದಂಗೆ ಹೆಣ್ಮಕ್ಳೇ ಜಾಸ್ತಿ ಇದ್ದಾರೆ.
ಹ್ಮ್
ನಾವು ಏನು ಒಂದು ಅಪ್ಪರ್ ಲಿಮಿಟ್ ಹಾಕಿದ್ದೀವಿ, 90% marks in SSLC or first PUC or second PUC.
ಹ್ಮ್
ಆದರೆ 90%ಗಿಂತ ಹೆಚ್ಚು ಮಾರ್ಕ್ ಪಡೆದಂತಹ 350 ಅಪ್ಲಿಕೇಶನ್ ನಮ್ಮ ಒಂದು ಬ್ಯಾರಿ ಕಮ್ಯುನಿಟಿಯಿಂದ ಬಂದಿದೆ ಅಂತ ಹೇಳುವಂಥದ್ದು ಭಾಳ ಒಂದು ಖುಷಿಯ ವಿಷಯ.
ಹ್ಮ್ ಅಲ್ಲ, ಈಗ ಅಪ್ಲಿಕೇಶನ್ಸ್ಗಳು ಬಂದಾಗ ಅವ್ರಿಗೆ ನೀವು ಯಾವ ರೀತಿ ಸಹಾಯ ಮಾಡ್ತೀರಾ? ಸ್ಕಾಲರ್ಶಿಪ್ ಅಂದ್ರೆ ಎಷ್ಟು ಕೊಡ್ತೀರಾ ಅಥವಾ ಯಾವ್ಯಾವ ಹಂತದಲ್ಲಿ ಅದನ್ನ ನೀವು ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದೀರಾ?
ಮೇಡಮ್, ಇದು ಈಗ ನಮ್ಮದು ಮೊದಲ ಬಾರಿಗೆ ಈ ಒಂದು ಪ್ಲ್ಯಾನ್ ನಾವು ತರ್ತಾ ಇದ್ದೀವಿ.
ಹಾಂ, ಫಸ್ಟ್ ಟೈಮ್. ಹ್ಮ್
ಈಗ ನಾವು ಅದನ್ನು ಸ್ಕ್ರೂಟಿನೈಸ್ ಮಾಡ್ತಾ ಇದ್ದೀವಿ. ಕಳೆದ ಒಂದು ವಾರದಿಂದ ಕೌನ್ಸಿಲಿಂಗ್ ನಡೀತಾ ಇದೆ. ನಮ್ಮ ಮಂಗಳೂರು ಸೆಂಟ್ರಲ್ಲಿ ಮತ್ತು ಬೆಂಗಳೂರು ಸೆಂಟ್ರಲ್ಲಿ ಎರಡೂ ಕಡೆ ಕೌನ್ಸಿಲಿಂಗ್ ನಡೀತಲೇ ಇದೆ.
ಹ್ಮ್
ಯಾರು ಈಗ ನಮ್ಮದು ಎಷ್ಟು ಅಪ್ಪರ್ ಲಿಮಿಟ್ ಇದೆ ಅದನ್ನು ಪರಿಗಣಿಸಿ ನಾವು ಎಷ್ಟು ಜನರಿಗೆ ಈ ವರ್ಷ ಕೊಡಲಿಕ್ಕೆ ಆಗ್ತದೆ ಅಷ್ಟು ಜನರನ್ನು ನಾವು ಪರಿಗಣಿಸ್ತೇವೆ. ಮುಂದಿನ ದಿನಗಳಲ್ಲಿ ಬರುವಂಥ ಎಲ್ಲ ಈ ಒಂದು ಏನು ಕಂಡೀಷನ್ಸ್ ಇದೆ, ಬರುವಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಕೊಡುವಂಥ ಒಂದು ಪ್ಲ್ಯಾನನ್ನು ನಾವು ಈಗಾಗಲೇ ರೂಪಿಸುವಂಥ ತೀರ್ಮಾನವನ್ನು ಮಾಡಿದ್ದೀವಿ.
Okay sir. Shabi sir, ಈಗ ಸಾಮಾನ್ಯವಾಗಿ ಬ್ಯಾರಿಗಳು ಅಂತಲ್ಲ, ಈಗ ಮುಸ್ಲಿಂ ಸಮುದಾಯ ಅಂತ ಬಂದಾಗ ನೀವು ಸಹ ಗಮನಿಸಿರ್ಬೋದು, ಹಲವಾರು ರೀತಿಯಲ್ಲಿ ಸಮಸ್ಯೆಗಳನ್ನ ಎದುರಿಸ್ತಿರ್ತಾರೆ.
ಹೌದು.
ಅವರಿಗೆಲ್ಲ ನೀವು ಯಾವ ರೀತಿ ಆದರೂ ಸಹಾಯ ಮಾಡೋದ್ರ ಬಗ್ಗೆ ಅದ್ರ ಬಗ್ಗೆ ಏನಾದರೂ ಪ್ಲಾನ್ಸ್ ಇದೆಯಾ, ಅಥವಾ ಅದು ಬ್ಯಾರಿಗಳಿಗೋಸ್ಕರ ಮಾತ್ರ ಅಂತ ಸೀಮಿತವಾಗಿರೋದಾ?
ಇಲ್ಲ ಇಲ್ಲ ಮೇಡಮ್, ಇದು ಬ್ಯಾರಿಗಳಿಗಂತೂ ಸೀಮಿತ ಅಲ್ಲ, ಯಾವುದೇ ಒಂದು ಜಾತಿಗೂ ಸೀಮಿತ ಅಲ್ಲ.
ಹ್ಮ್ ಹಾ
ನಾವು ಮಾಡಿರೋ ಸಂಘಟನೆ ಬ್ಯಾರಿಗಳಿದ್ದು.
ಬ್ಯಾರಿಗಳದ್ದು. ಹಾ
ಎಲ್ಲ ಯುವಕರು, ಕರಾವಳಿಯ ಯುವಕರು ಸೇರ್ಕೊಂಡು ಮಾಡಿದಂಥ ಒಂದು ಸಂಘಟನೆ ಆಗಿದೆ ಇದು.
ಹ್ಮ್
ಬಟ್ ಯಾವುದೇ ಒಂದು ಜಾತಿಗೆ ಸೀಮಿತ ಅಲ್ಲ.
ಹ್ಮ್
ಸಮಾಜ ಸೇವೆ ಅಂತ ಹೇಳಿದರೆ ಎಲ್ಲ ಜಾತಿಗೆ ಒಳಪಟ್ಟಿದೆ, ಎಲ್ಲ ಜಾತಿಗೂ ಇದರಲ್ಲಿ ಏನಿದೆ ಅದು ಅವಕಾಶ ಇದ್ದೇ ಇದೆ.
ಹ್ಮ್
ಬಟ್ ನೀವು ಕೇಳಿದ ಕ್ವಶನ್ ಹೇಳಿದಂಗೆ, ಸೊ ಇದರಲ್ಲಿ ನಾವು ಯಾವುದೇ ಥರದ್ದು ಭೇದ ಭಾವ ಮಾಡೋದಿಲ್ಲ.
ಹ್ಮ್
ನಾವು ಸಮಾಜ ಸೇವೆ ಅಂತ ಹೇಳುವಾಗ ಮನುಷ್ಯತ್ವದ ಒಂದು ಇನ್ನೊಂದು ರೂಪನೇ ಸಮಾಜ ಸೇವೆ. ಸೊ ಅದು ನಾವು ಮಾಡೋಕ್ಕೆ ಎಲ್ಲ ಮಟ್ಟದಲ್ಲೂ ರೆಡಿ ಇದ್ದೇವೆ ಮೇಡಮ್.
ಹ್ಮ್ ಓಕೆ ಸರ್, ಈಗ ಮಹಿಳೆಯರಿಗೆ, ವಿದ್ಯಾರ್ಥಿಗಳಿಗೆ ಮತ್ತು ಉದ್ಯಮಿಗಳಿಗೆ ಈ ಒಂದು ಬ್ಯಾರಿ ಕೂಟದಲ್ಲಿ ಏನಾದರೂ ಸ್ಪೆಷಾಲಿಟಿ ಏನಾದರೂ ಇದೆಯಾ?
ಖಂಡಿತ ಇದೆ ಮೇಡಮ್. ಮಹಿಳೆಯರಿಗಾಗಿ ನಾವು ಈ ಸಲ ಹಲವಾರು ಕಾಂಪಿಟಿಷನ್ಗಳನ್ನು ಆ ವಿದ್ಯಾರ್ಥಿನಿಯರಿಗೆ, ಮಕ್ಕಳಿಗೆ, ಎಲ್ಲ ಎಲ್ಲ ವಿಭಾಗದ ಜನರಿಗೂ ಕೂಡ ನಾವು ಈ ವರ್ಷ ವಿವಿಧ ಥರದ ಸ್ಪರ್ಧೆಗಳನ್ನು ಏರ್ಪಡಿಸಿದ್ದೀವಿ.
ಹ್ಮ್
ವಿವಿಧ ಥರದ ಚರ್ಚೆಗಳಲ್ಲಿ ಅವರನ್ನು ಭಾಗವಹಿಸುವಂತೆ ಮಾಡ್ತಿದ್ದೀವಿ. ಆ ಥರ ನಮ್ಮ ಕಮ್ಯುನಿಟಿಯನ್ನು ಎಲ್ಲ ಥರದಲ್ಲೂ ಎಂಪವರ್ಮೆಂಟ್ ಮಾಡುವಂಥ ಒಂದು ಕೆಲಸ ಬ್ಯಾರಿಕೂಟದಿಂದ ನಾವು ಉದ್ದೇಶವನ್ನು ಇಟ್ಕೊಂಡಿದ್ದೀವಿ.
ಓಕೆ, ಈ ಬಾರಿ ಎಷ್ಟು ಜನ ಬರ್ಬೋದು ಅಂತ ಒಂದು ಅಂದಾಜಿದೆ ಬ್ಯಾರಿ ಕೂಟ?
ಈ ಕಳೆದ ವರ್ಷವೂ ನಾವು ಈ ಒಂದು ಬ್ಯಾರಿಕೂಟವನ್ನು ಬಹಳ ಸಕ್ಸಸ್ ಆಗಿ ಮಾಡಿದ್ದೀವಿ. ಅದರಲ್ಲೊಂದು 15,000 ಜನ ಸೇರಿದ್ದಾರೆ ಅಂತ ಅಂದಾಜಿಸಲಾಗಿದೆ.
ಹ್ಮ್
ಈ ಸಲ ಅದಕ್ಕಿಂತ ಹೆಚ್ಚು, ಅಂದರೆ 20,000ಕ್ಕಿಂತ ಜಾಸ್ತಿ ಜನರನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ.
ಎಕ್ಸ್ಪೆಕ್ಟ್ ಮಾಡ್ತೀರಾ? ಓಕೆ, ಈಗ ಬ್ಯಾರಿ ಕೂಟಕ್ಕೆ ಬರೋರೆಲ್ಲರೂ ಸಹ ಮುಸ್ಲಿಮರೇ ಆಗಿರ್ತಾರೆ ಅಥವಾ ಬೇರೆಯವರು ಎಲ್ಲರೂ ಬರ್ಬೋದಾದಂಥ ಆಪ್ಷನ್?
ಯಾರಿಗೂ ಕೂಡ ಬರ್ಬೋದು ಮೇಡಮ್, ಇದರಲ್ಲಿ ಯಾರಿಗೂ ಕೂಡ ಭಾಗವಹಿಸ್ಬೋದು.
ಹ್ಮ್
ಆದರೆ ಇದನ್ನು ಸಂಘಟಿಸುವಂಥದ್ದು BCC Beary Central Committee Bengaluru ಆಗಿರುತ್ತೆ.
ಹಾ ಹ್ಮ್
ಬ್ಯಾರಿ ಸಮೂಹವನ್ನು, ಬ್ಯಾರಿ ಸಮುದಾಯವನ್ನು ಕೇಂದ್ರವಾಗಿರಿಸಿಕೊಂಡು ನಾವು ಮಾಡ್ತಾ ಇದ್ದೀವಿ.
ಓಕೆ ಸರ್, ಈಗ ನಮ್ಮ ವೀಕ್ಷಕರೆಲ್ಲ ಬರಬೇಕು ಅಂತಂದ್ರೆ ಎಲ್ಲಿ ಬರಬೇಕು, ಹೇಗೆ ಬರಬೇಕು? ಸಪೋಸ್ ಏನಾದರೂ ಕಾಂಪಿಟೇಷನಲ್ಲಿ ಏನಾದರೂ ಪಾರ್ಟಿಸಿಪೇಟ್ ಮಾಡಬೇಕು ಅಂತಂದ್ರೆ ಯಾವ ರೀತಿ ಮಾಡಬೇಕು ಅಂತ ಮಾಹಿತಿ ತಿಳಿಸ್ಕೊಡ್ತೀರಾ?
ಮೇಡಮ್, ಈಗಾಗಲೇ ನಮ್ಮ ಹಲವಾರು ಕಾಂಪಿಟಿಷನ್ ನಾವು ಆನ್ಲೈನಲ್ಲೇ ಮಾಡಿ ಮುಗಿಸಿದ್ದೀವಿ. ಅದರ ರಿಸಲ್ಟ್ ಕೂಡ ಈಗ ಆಲ್ರೆಡಿ ನಾವು ತಯಾರು ಮಾಡ್ತಾ ಇದ್ದೀವಿ.
ಓಕೆ. ಹ್ಮ್
ಅದೇ ಥರ ಫೆಬ್ರವರಿ 1ಕ್ಕೇನು ಪ್ಯಾಲೇಸ್ ಗ್ರೌಂಡಲ್ಲಿ, ಅಂದರೆ ಶೃಂಗಾರ್ ಪ್ಯಾಲೇಸ್ ಗೇಟ್ ನಂಬರ್ 8ಅಲ್ಲಿ ನಡೀತೆ. 10 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ಕಾರ್ಯಕ್ರಮ ಇರುತ್ತೆ. ಎಲ್ಲರಿಗೂ ಕೂಡ welcome ಮಾಡ್ತಾ ಇದ್ದೀವಿ.
ಹ್ಮ್
ಎಲ್ಲರೂ ಕೂಡ ಬರ್ಬೋದು. ಬಂದು ಏನು ಸ್ಪಾಟಲ್ಲಿ ರಿಜಿಸ್ಟ್ರೇಷನ್ ಮಾಡಿ ನಡೆಸುವಂಥ ಏನು ಸ್ಪರ್ಧೆಗಳಿವೆ ಅದಕ್ಕೆ ಭಾಗವಹಿಸ್ಬೋದು. ಮೊದಲೇ ಆನ್ಲೈನಲ್ಲಿ ಮಾಡುವಂಥದ್ದು ಆಲ್ರೆಡಿ ಮುಗ್ದೋಗಿದೆ.
ಓಕೆ, ಅಧ್ಯಕ್ಷರೀಗ ನಿಮ್ದು ಕೆಲಸ ಇದೆ ಲಾಸ್ಟು, ಎಲ್ಲ ವೀಕ್ಷಕರನ್ನ ನಿಮ್ಮ ಬ್ಯಾರಿ ಭಾಷೆಯಲ್ಲಿ ಆಹ್ವಾನ ಮಾಡೋದಾದ್ರೆ ಸ್ವಲ್ಪ ದೊಡ್ಡದಾಗಿ ಮಾಡಿ, ಸಣ್ಣದಾಗಿ ಮಾಡಿಬಿಡ್ಬೇಡಿ ಸರ್.
ಓಕೆ.
Beary Central Committe Bengaluru ಇದ್ರ ಆಶ್ರಯದಲ್ಲಿ ಬ್ಯಾರಿ ಕೂಟ 2026 ಇದೇ ಫೆಬ್ರವರಿ 1 ನ್ಯಾರ ಸರಂಡು palace ground gate number 8 Shringar palace ನಡ್ಕೊಂಡು. ಸೊ ಈ ಒಂದು ಕಾರ್ಯಕ್ರಮದಲ್ಲಿ ನೀವು ಎಲ್ಲರೂ ಭಾಗವಹಿಸಿಟ್ಟು ಈ ಒಂದು ಕಾರ್ಯಕ್ರಮದ ಚಂದ ಕಾನೂನು ನಾನು ಹೃದಯಾಂತರಲ್ತು ನೀವು ಕೇಟೊಂದಿಲ್ಲ. ಅದೇ ಪೋಲೆ ನಿಮಗೂ ನನ್ನೊರು ಆಹ್ವಾನ ಉಂಡು. ಈ ಒಂದು ಕಾರ್ಯಕ್ರಮ ನೀವು ಲಾಸ್ಟ್ ಇಯರ್ ಹೆಂಗನೆ ಬಂದಿಟ್ಟು ಆ ಬ್ಯಾರಿ ಕೂಟದ ಯಶಸ್ವಿ ಹಾಕಿರಾರ. ಸೊ ಅದೇ ಪೋಲೆ ಈ ಒಂದು ಬ್ಯಾರಿ ಕೂಟತ್ತಂ ನೀವು ಬಂದಿಟ್ಟು ಚಂದ ಕಾಣೋಣ. ಈ ಬ್ಯಾರಿ ಕೂಟದ ನಂಗೆ ಎಲ್ಲರೂ ಸೇರಿಟ್ಟು ನಂಗೆ ಎಲ್ಲರೂ ಒಟ್ಟಾಯಿಟ್ಟು ಅವರು ನಾಲ್ಕು ಖುಷಿ ಪಡುವ, ಅವರು ನಾಲ್ಕು ಸಂದೋಲ ಪಡುವ, ಸಂದೋಲ ಹಾಕುವಂಟು ನಾ ಎಲ್ಲರಿಗೂ ನನ್ನ ಹೃದಯಾಂತರಲತ್ತು ಆಹ್ವಾನ ಹಾಕಿಂದುಲ್ಲ. ಅಸ್ಸಲಾಮು ಅಲೈಕುಮ್.
ಓಕೆ ಸರ್, ನೀವು ಏನು ಹೇಳಿದ್ರಿ ಅಂತ ಅರ್ಥ ಆಗಲಿಲ್ಲ, ಆದರೆ ನೀವು ಪ್ರೀತಿಯಿಂದ ಎಲ್ಲರೂ ಆಹ್ವಾನ ಮಾಡಿದ್ರಿ ಅಂತ ಮಾತ್ರ ನನಗೆ ಅರ್ಥ ಆಯಿತು.
ಇಲ್ಲ,
ಆದರೆ ನನಗೀಗ ಒಂದು ಎರಡು ಪದ ಕಲಿಸ್ಕೊಡಿ.
ಹೇಳಿ
ಸೊ ನಾನು ಸಹ ಬ್ಯಾರಿ ಕೂಟಕ್ಕೆ ಬರ್ತಾ ಇದ್ದೇನೆ, ನೀವು ಬನ್ನಿ ಅಂತ ನಾನೀಗ ಜನರಿಗೆ ಹೇಳಬೇಕು, ಹೇಗೆ ಹೇಳೋದು ಅಂತ?
ಮೇಡಮ್, ನೀವು ಸಿಂಪಲ್ ಆಗಿ ಹೇಳ್ಬಿಡಿ.
ಹಾಂ,
ನಾನು ಬಂಡೆ ಬ್ಯಾರಿ ಕೂಟ ನಿಂಗಂಬರು
ನಾನು ಬಂಡೆಂ ಬ್ಯಾರಿ ಕೂಟ ನಿಂಗೂ ಬರಂ ನಿಂಗಂ ಬರಂ.
ನಿಂಗಂಬರು ನಿಂಗಂಬರು. ಎಸ್.
ಓಕೆ ವೀಕ್ಷಕರೇ, ನೋಡಿದ್ರಲ್ವಾ, ನಾನು ಸಹ ಬ್ಯಾರಿ ಕೂಟಕ್ಕೆ ಹೋಗ್ತಾ ಇದ್ದೀನಿ, ನೀವು ಸಹ ಬನ್ನಿ, ಬ್ಯಾರಿ ಕೂಟದ ವಿಶೇಷತೆಗಳನ್ನು ನೋಡಿ. Thank you so much.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.